ಜನ ಹೇಮ ನನಗೆ ಪಿಗ್ಮೆಂಟೇಷನ್ 50% ಹೋಗಿದೆ, 90% ಹೋಗಿದೆ, 2 ದಿನದಲ್ಲಿ, 3 ದಿನದಲ್ಲಿ, ಒಂದು ವಾರದಲ್ಲಿ ಅಂತ ಹೇಳ್ತಿದ್ರು. ಫಸ್ಟ್ ಟೈಮ್ ನನಗೊಂದು ಕಮೆಂಟ್ ಬಂದಿದೆ, ಅವ್ರದ್ದು ಸ್ಕ್ರೀನ್ಶಾಟ್ ಹಾಕ್ತೀನಿ. ಗಾಯತ್ರಿ ಮ್ಯಾಮು ನನಗೊಂದು ಕಮೆಂಟ್ ಹಾಕಿದ್ದಾರೆ, ಹೇಮಾ ಆಲಮಿಂದ ನನಗೆ ಪಿಗ್ಮೆಂಟೇಷನ್ ಕಮ್ಮಿ ಆಗ್ತಿದೆ ಅಂತ. ಸೊ ಅದ್ರ ಜೊತೆಗೆ ಅವತ್ತೊಬ್ಬರು ನನ್ನ ಕಮೆಂಟ್ ಹಾಕಿದರು, ನೆಗೆಟಿವ್ ಕಮೆಂಟು, ಇನ್ನೂ ಇಟ್ಕೊಂಡಿದ್ದೀನಿ, ಸ್ಕ್ರೀನ್ಶಾಟ್ ಹಾಕ್ತೀನಿ. ಒಂದು ಕಲ್ಲಿಂದ ಹೋಗುತ್ತೆ ಪಿಗ್ಮೆಂಟೇಷನ್ ಅಂತ ಹಾಕಿದರು. ಸೊ ಅದಕ್ಕೆ ಒಳ್ಳೆ ಕಾಂಟ್ರರಿಯಾಗಿ ನಾನು ವೆಯ್ಟ್ ಮಾಡ್ತಿದ್ದೆ ನಮ್ಮ ಸಬ್ಸ್ಕ್ರಿಪ್ಷನ್ ಯಾರು ಹೇಳ್ತಾರೆ ಅಂತ. ನಾವು ಪ್ರತಿಯೊಂದು ರೆಮಿಡಿನೂ ನಾವು ಯೂಸ್ ಮಾಡಿಬಿಟ್ಟು ಇದು ಕೊಡ್ತೀವಿ ಫ್ರೆಂಡ್ಸ್, ಆಯಿತಾ? ಒಬ್ಬರಿಗೆ ಸುಮಾರು ವರ್ಷದಿಂದ ಪಿಗ್ಮೆಂಟೇಷನ್ ವಾಸಿನೇ ಆಗ್ತಿರ್ಲಿಲ್ಲ, ಒಂದು ಟ್ರೈ ಕೊಡೋಣ ನೋಡೋಣ ಇದು ಯಾವ ಚಾನಲ್ಲು ಅಂತ ಅಂದ್ಬಿಟ್ಟು ನೋಡಿದಂತೆ ಮ್ಯಾಮ್ಗೆ 50% ಅಷ್ಟು ಕಮ್ಮಿ ಆಗಿದೆ. ಅವ್ರದ್ದು ಸ್ಕ್ರೀನ್ಶಾಟ್ ಹಾಕ್ತೀನಿ, ಅವ್ರ ಹೆಸರು ಮರ್ತೋದೆ, ಸಾರಿ ಮ್ಯಾಮ್. ಗಾಯತ್ರಿ ಮ್ಯಾಮ್ದು ಆಲಮ್ ಸ್ಟೋನ್ ಅಂದರೆ ನಮ್ಮ ಹುರುಳಿ ಕಲ್ಲು ಅಂತ. ಇದು ತುಂಬ ಅದ್ಭುತ. ಬಟ್ ಇದು ಅಷ್ಟೇ, ಇದು ಪ್ಯಾಚ್ ಟೆಸ್ಟ್ ಆಗಬೇಕು, ಪ್ಲಸ್ ಶುದ್ಧೀಕರಣ ಆಗಬೇಕು. ಇವೆರಡು ಇಲ್ಲದೆ ನೀವು ಉಪಯೋಗಿಸಿ. ಇದು ಎಲ್ಲೆಲ್ಲಿರುತ್ತೋ ಈ ಕಲ್ಲು ನಮ್ಗೆ ಗೊತ್ತಿರಲ್ಲ. ಸೊ ಅದಕ್ಕೆ ನಾನು ಶುದ್ಧೀಕರಣ ಮಾಡಬೇಕು ಅಂತ ಅವತ್ತಿನ ವೀಡಿಯೋಲಿ ಐರನ್ ತವದಲ್ಲಿ ತೋರಿಸಿದ್ದೀನಿ ಇದನ್ನು ಶುದ್ಧೀಕರಣನ. ಗೊತ್ತಿಲ್ಲ ಅಂದರೆ ಒಂದ್ಸಲ ಕೇಳಿ ನಾನು ಹೇಳ್ತೀನಿ. ಶುದ್ಧೀಕರಣ ಇಲ್ಲದೆ ಆಲಮ್ ಸ್ಟೋನ್ನ ಯೂಸ್ ಮಾಡಬೇಡಿ. ಸೊ ನಂಗೆ ತುಂಬ ಖುಷಿ ಆಯಿತು ಇವರಿಬ್ಬರದ್ದು ಸ್ಕ್ರೀನ್ಶಾಟ್ ಹಾಕ್ತೀನಿ ನೋಡಿ. Yet again the success story of pigmentation, ಓಕೆನಾ? ಇದು 80 ಭಾಗದಷ್ಟು ಅವ್ರಿಗೆ ಕಮ್ಮಿ ಆಗ್ತಿದೆ ಅಂತ ಹಾಕಿದ್ದಾರೆ. Welcome to Hema Nagaraj Vlogs, ನಾನು ಹೇಮಾ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ತುಂಬ ಸ್ಪೆಷಲ್ ಆಗಿದೆ. ಯಾಕೆ ಅಂದರೆ ಪಿಗ್ಮೆಂಟೇಷನ್ ಯಾರ್ಯಾರಿಗೆ 80 ಭಾಗದಷ್ಟು ಕಮ್ಮಿ ಆಗ್ತಿದೆ ಅವರು ಮಾಡಬೇಕಾಗಿರೋ ಒಂದು ಅತಿ ಅದ್ಭುತವಾದ ಒಂದು ಪ್ಯಾಕು ಮತ್ತು ರೆಮಿಡಿ, ಓಕೆನಾ? Welcome to Hema Nagaraj Vlogs, ನಾನು ಹೇಮಾ. ನಿನ್ನೆ ಕೆಲವೊಂದು ಪ್ರಾಡಕ್ಟ್ಸ್ ತೋರಿಸಿದೆ ಆಯುರ್ವೇದ ಅವ್ರದ್ದು. ನಾನು ಪ್ರತಿಯೊಂದು ವೀಡಿಯೋಲು ಫ್ರೆಂಡ್ಸ್ ಅವ್ರದ್ದು ಓನರ್ದು ಡೈರೆಕ್ಟ್ ಕಾಂಟ್ಯಾಕ್ಟ್ ನಂಬರ್ ಇದೆ, ಮೀಡಿಯೇಟ್ರು ಯಾರೂ ಇಲ್ಲ, ನೀವು ಯಾರಿಗೂ 1 ರೂಪಾಯಿ ಕೊಡಬೇಕಾಗಿಲ್ಲ. ಅಲ್ಲಿ ಡೈರೆಕ್ಟ್ ವಾಟ್ಸಪ್ ಲಿಂಕ್ಗೆ ಹೋಗಿ ಓನರ್ದು ಅಲ್ಲಿ ಕ್ಲಿಕ್ ಮಾಡಿ. ಇವಾಗಲೂ ಕೊಡ್ತೀನಿ, ನಿನ್ನೆ ಸಂಜೆ ಮಿಸ್ ಆಯಿತು ಅನಿಸುತ್ತೆ ಲಿಂಕು, ನಿನ್ನೆ ಬೆಳಗ್ಗೆ ಕೊಟ್ಟಿದ್ದೆ, ಮೊನ್ನೆ ಸಂಜೆ ಕೊಟ್ಟಿದ್ದೆ, ಫ್ರೈಡೇ ಈವ್ನಿಂಗು ಸ್ಯಾಟರ್ಡೆ ಮಾರ್ನಿಂಗ್ ಕೊಟ್ಟಿದ್ದೆ. ಸ್ಯಾಟರ್ಡೆ ಈವ್ನಿಂಗ್ ನಾನು ಮರ್ತೋದೆ ಕೊಡೋಕ್ಕೆ, ಓಕೆನಾ? ಇವಾಗಲೂ ಲಿಂಕ್ ಹಾಕ್ತೀನಿ ಡೈರೆಕ್ಟ್ ಓನರ್ಗೆ, ನೀವು ಮಧ್ಯದಲ್ಲಿ ಯಾರಿಗೂ 1 ರೂಪಾಯಿ ಕೊಡೋಂಗಿಲ್ಲ. ಓನರ್ದೇ ಅದು ವಾಟ್ಸಪ್ ಲಿಂಕು, ಕಾಲ್ ಮಾಡಬೇಡಿ, ಲಿಂಕನ್ನ ಕ್ಲಿಕ್ ಮಾಡಿ ಪ್ರಾಡಕ್ಟ್ಸ್ ತೊಗೊಳ್ಳಿ. ಅಕಸ್ಮಾತ್ ನಿಮ್ಗೆ ಅಲ್ಲಿ ಏನಾದ್ರು ಪ್ರಾಡಕ್ಟ್ಸ್ ಖಾಲಿ ಆಗಿದ್ದರೆ ನನಗೊಂದು ಮೆಸೇಜ್ ಹಾಕಿ, ನಾನು ಓನರ್ಗೆ ಕಾಲ್ ಮಾಡ್ತೀನಿ, ಓಕೆನಾ? ಸುಮಾರಷ್ಟು ಕಾಲ್ ಬರ್ತಿದೆ, ನನಗೆ ರಿಸೀವ್ ಮಾಡೋಕ್ಕಾಗ್ತಿಲ್ಲ ಅಂತ ನಿನ್ನೆ ಅವರು ಮೆಸೇಜ್ ಹಾಕಿದರು, ಓಕೆನಾ? ನೀವು ಏನು ಬೇಕೋ ಆನ್ಲೈನಲ್ಲಿ ಅಮೆಝಾನಲ್ಲೆಲ್ಲ ಹೆಂಗೆ ಬೈ ಮಾಡ್ತೀರೋ ಅಲ್ಲೂ ಹಂಗೆ. ಈಗಾಗಲೇ ನಾನು ಲಿಕ್ಕೋರೈಸು ಮತ್ತು ನಲಪ ಮರಾಡಿ ಹೇಳಿದ್ದೀನಿ. ಅದು ಬಿಟ್ಟು ನಿನ್ನೆ ವೀಡಿಯೋಲಿ ನಾನು ಹೆಸರು ಕಾಳು ಹೇಳಿದ್ದೀನಲ್ವಾ, ಅಶ್ವಗಂಧ ಬೈ ಮಾಡಿ, ಓಕೆನಾ? ಅಶ್ವಗಂಧ ಹೇಳೋಕ್ಕೆ ಮರ್ತೆ, ಅಶ್ವಗಂಧ ಬೈ ಮಾಡ್ಕೊಳ್ಳಿ. ಅದು 50 ರೂಪಾಯಿ 40 ಗ್ರಾಮು, ಡೇಟ್ ನೋಡ್ಕೊಳ್ಳಿ, ಓಕೆ? ನೆಕ್ಸ್ಟು ತುಳಸಿ ಪೌಡ್ರು ಹೇಳಲಿಲ್ಲ ನಾನು, ತುಳಸಿ ಪೌಡ್ರು ಅಷ್ಟೇ 40 ಗ್ರಾಮು 40 ರೂಪಾಯಿ, ಆಯಿತಾ? ಮತ್ತು ಐಬಿಸ್ಕಸ್ ಹೂವಿನ ಪುಡಿ, ಎಲೆಯ ಪುಡಿ ಇಲ್ಲ, ಅದು ಸಪ್ರೇಟ್ ಇದು ಸಪ್ರೇಟ್ ಸಿಗುತ್ತೆ. ನೀವು ಹೂವಿನ ಪುಡಿ ತಗೊಳ್ಳಿ, ಅದೆಷ್ಟು 40 ರೂಪಾಯಿ ಅಷ್ಟೇ. ಹೂವಿನ ಎಲೆಯ ಪುಡಿ ಎರಡೂ ತೊಗೊಂಡ್ರೆ, ಹೈಬಿಸ್ಕಸ್ ಅಂದರೆ ದಾಸವಾಳದ ಎಲೆಯ ಪುಡಿ ತೊಗೊಂಡ್ರೆ ಮುಖಕ್ಕೂ ಆಗುತ್ತೆ ತಲೆಗೂ ಆಗುತ್ತೆ. ಹೂವಿನ ಪುಡಿ ತೊಗೊಂಡ್ರೆ ಮುಖಕ್ಕೂ ಆಗುತ್ತೆ ತಲೆಗೂ ಆಗುತ್ತೆ. ಸೊ ಅದರಿಂದ ನೀವು ಎರಡೂ ಬೈ ಮಾಡ್ಕೊಳ್ಳಿ. ಸೊ ಇದಿಷ್ಟು ಪ್ರಾಡಕ್ಟ್ಸು ನಾನು ನಿನ್ನೆ ಶೋ ಮಾಡೋದು ನಿಮಗೆ ಮರ್ತೆ, ಆಯಿತಾ? ಇಂಡಿಗೋ ಹೆನ್ನ ಎಲ್ಲ ಹೇಳಿದ್ದೀನಿ ನಾನು.
ಸೊ ಇವತ್ತಿನ ವೀಡಿಯೋ ಏನು ಮಾಡಬೇಕು ಅಂದರೆ, ಯಾರ್ಯಾರು 80 ಭಾಗದಷ್ಟು ಪಿಗ್ಮೆಂಟೇಷನ್ ಹೋಗ್ತಿದೆ, ಗುಳ್ಳೆಗಳ ಥರ ಏನಾರು ಆಗ್ತಿದೆಯಾ ಅಬ್ಸರ್ವ್ ಮಾಡ್ಕೊಳ್ಳಿ. ಯಾರ್ಯಾರು ವಾಸಿ ಆಗ್ತಿದೆಯೋ. ಅಕಸ್ಮಾತ್ ಗುಳ್ಳೆಗಳ ಥರ ಆಗ್ತಿದ್ರೆ ಸ್ಟಾಪ್ ಮಾಡಿ ಅಪ್ಲಿಕೇಶನ್ ಸ್ವಲ್ಪ ದಿನ, ಓಕೆನಾ? ನಲಪ ಮರಾಡಿಲಿ ನಿಮಗೆ ಪಿಂಪಲ್ಸ್ ಹೋಗಲ್ಲ, ಫೈನ್. ಮುಖನ ಕಡಲೆ ಹಿಟ್ಟಲ್ಲಿ ವಾಶ್ ಮಾಡಿ ಅಥವಾ ನಲಪರಮಲ್ಲಿ ವಾಶ್ ಮಾಡಿ. ನಲಪರಮ್ ಇವ್ರ ಹತ್ರ ಸಿಗುತ್ತೆ, ಆಯುರ್ವೇದ ಅವ್ರ ಹತ್ರ, ಅವ್ರ ಹತ್ರನೇ ಬೈ ಮಾಡಿ, ಅದೇ ಕಂಪನಿ ಬೈ ಮಾಡಿ, ಮಿಕ್ಕಿದ ಕಂಪನಿ ನನಗೆ ಗೊತ್ತಿಲ್ಲ. ಈಗ ನಲಪ ಮರಾಡಿ ಹಾಕ್ಕೊಂಡು ಫೇಸ್ ವಾಶ್ ಮಾಡ್ಕೊಂಡಿರಬೇಕು. ಸಂಜೆ ಹೇರ್ ಫಾಲ್ದು ಆಯಿಲ್ ತರ್ತಾ ಇದ್ದೀನಿ. ಆ್ಯಕ್ಚುಲಿ ಅದು ಲಾಸ್ಟ್ ವೀಕ್ ತರಬೇಕಾಯಿತು, ನಾನು ಅಪ್ಲೈ ಮಾಡಿ ಅದ್ರದ್ದು ರಿಸಲ್ಟ್ ತುಂಬ ಚೆನ್ನಾಗಿದೆ. ಬಟ್ ಡ್ಯಾಂಡ್ರಫ್ ಇರೋರು ಯೂಸ್ ಮಾಡಬೇಡಿ ಅದನ್ನು. ಅದನ್ನ ಹೇಳ್ತೀನಿ, ಸಂಜೆ ವಿಡಿಯೋಲಿ ಹೇಳ್ತೀನಿ. ನಿಜವಾಗ್ಲೂ ಹೇರ್ ಗ್ರೋತು ಕಣ್ಣು ಮುಚ್ಕೊಂಡು ಬೆಳೆಯುತ್ತೆ, ಅಷ್ಟು ಅದ್ಭುತವಾಗಿದೆ. ಅದು ಸಂಜೆ ವಿಡಿಯೋಲಿ ಬರುತ್ತೆ, ಓಕೆನಾ? ನಲಪ ಮರಾಡಿ ಹಾಕ್ಕೊಂಡು 5 ನಿಮಿಷ ಮಸಾಜ್ ಮಾಡಿ ಎಟ್ಟೆಗೆ ನಿಮ್ಮ ಇದರಲ್ಲಿ ಅಶ್ವಗಂಧ ಇದೆ, ಹನ್ನೊಂದು ಥರ ಗಿಡಮೂಲಿಕೆಗಳಿದೆ, ಅದರಲ್ಲಿ ನಮ್ಮ ಅರಿಶಿನ ಇದೆ. ಏನಾದ್ರು ಅಲರ್ಜಿ ಇದೆ ಇದು ಯಾವುದಕ್ಕಾದರೂ ಹಾಕಿದ ತಕ್ಷಣ ಪ್ಯಾಚ್ ಟೆಸ್ಟಲ್ಲಿ ಪಾಸ್ ಆದ್ರೂ ಇದು ಅಪ್ಲೈ ಮಾಡಬೇಕಾದ್ರೆ ಉರಿ ಆದರೆ ದಯವಿಟ್ಟು ನಿಲ್ಲಿಸ್ಬಿಡಿ. ಫೇಸ್ ವಾಶ್ ಮಾಡ್ಕೊಂಡು ಐಸ್ ರಬ್ ಮಾಡ್ಕೊಂಡು ಬಿಟ್ಬಿಡಿ. ಇದಾಗಲಿಲ್ಲ ಅಂತ ಹೋಮ್ ರೆಮಿಡೀಸ್ಗೆ ಹೋಗಿ, ಓಕೆನಾ? ಒಂದು 5 ನಿಮಿಷ ಚೆನ್ನಾಗಿ ಇದನ್ನು ಮಸಾಜ್ ಮಾಡ್ಕೊಳ್ಳೋಣ. ಮಸಾಜ್ ಮಾಡಿ ಇದು 80 ಭಾಗ. ಇವಾಗ ಈ ರೂಟೀನ್ ಬಂದುಬಿಟ್ಟು ಪಿಗ್ಮೆಂಟೇಷನ್ ವಾಸಿ ಮಾಡ್ಕೊಳ್ಳೋಕ್ಕೆ ಎಲ್ಲರೂ ಯೂಸ್ ಮಾಡ್ತೀವಿ. ಇದೇ ನಲಪ ಮರಡಿ ಹಾಕ್ಕೊಳ್ಳಿ, ಅರ್ಧ ಗಂಟೆ ಬಿಡಿ, ಆಮೇಲೆ ಫೇಸ್ ಪ್ಯಾಕ್ ಹಾಕ್ಕೊಳ್ಳಿ ಅಂತ. ಇವತ್ತಿನ ಫೇಸ್ ಪ್ಯಾಕು ತುಂಬ ಎಫೆಕ್ಟಿವ್ ಆಗಿದೆ. ನಾನು ಹೇಳ್ತೀನಿ ಏನು ಅಂತ. ನೋಡಿ, ಇದನ್ನೊಂದು 5 ನಿಮಿಷ ಮಸಾಜ್ ಮಾಡಿದ್ವಾ. ಇವತ್ತಿನ ಫೇಸ್ ಪ್ಯಾಕಲ್ಲಿ ನಾನು ಮುಲತಿನಿ ಯೂಸ್ ಮಾಡಿಲ್ಲ, ಜಾಕಾಯಿ ಯೂಸ್ ಮಾಡಿಲ್ಲ, ಹೆಸರು ಕಾಳು ಹಿಟ್ಟು ಯೂಸ್ ಮಾಡಿಲ್ಲ. ತುಂಬ ಡಿಫ್ರೆಂಟ್ ಆಗಿರೋ ಪ್ಯಾಕು. ಅದಕ್ಕೆ ಹೇಳಿದ್ದು 80 ಭಾಗದಷ್ಟು ಯಾರಿಗೆ ಹೋಗಿದೆ ಅಂಥವ್ರು ಯೂಸ್ ಮಾಡಿ. ಇದು 5 ನಿಮಿಷ ಮಸಾಜ್ ಆಯಿತಾ, ಇದೇ ಥರ ಬಿಟ್ಬಿಡಿ. ಸೋಪು ದಯವಿಟ್ಟು ಯೂಸ್ ಮಾಡಬೇಡಿ ಪಿಗ್ಮೆಂಟೇಷನ್ ಇರೋರು. ಈಗ ಆ ಪ್ಯಾಕ್ ಯಾವ ರೀತಿ ಮಾಡಿದೆ ಅಂತ, ಸುಮಾರು 8ರಿಂದ 9 ಪೌಡರ್ಸ್ ಯೂಸ್ ಮಾಡ್ಕೊಂಡಿರೋ ಅದ್ಭುತವಾದ ಪ್ಯಾಕು. ಅದರಲ್ಲಿ ಏನೇನಿದೆ ಅಂತ ವೀಡಿಯೋಲಿ ಶೇರ್ ಮಾಡಿದ್ದೀನಿ, ಒಂದು ಸಲ ನೋಡ್ಕೊಂಬಂದ್ಬಿಡಿ, ಓಕೆನಾ? ಇದೊಂದು ಅರ್ಧ ಗಂಟೆ ಇರಲಿ. ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಫಸ್ಟು ಪಿಗ್ಮೆಂಟೇಷನ್ ಅವ್ರಿಗೆ ಯಾವ್ಯಾವ ಪ್ರಾಡಕ್ಟ್ಸ್ ಬೈ ಮಾಡಬೇಕು ಅಂತ ಸುಮಾರು ಜನ ಕಮೆಂಟ್ಸ್ ಹಾಕ್ತಿದ್ದಾರೆ. ಆ ನಿಟ್ಟಿನಲ್ಲಿ ಫಸ್ಟು ನೋಡಿ, ನಲಪ ಮರಾಡಿ ಕೇರಳ ಟೀ ಆಯಿಲ್ ಅವ್ರ ಹತ್ರ ಇಲ್ಲ, ಆಯುರ್ವೇದ ಪ್ರಾಡಕ್ಟ್ ಅದೇ ಓನರ್ ಹತ್ರ ಇಲ್ಲ. ನೀವು ಕೋಟಕಲ್ ಆಯುರ್ವೇದಿಕ್ ಶಾಪಲ್ಲೇ ತೊಗೊಳ್ಬೇಕು. ಇಲ್ಲ ಅಂದರೆ ಅಮೆಜಾನ್ನಲ್ಲಿ ಇವತ್ತು ಲಿಂಕ್ ಹಾಕ್ತೀನಿ, ತೊಗೊಳ್ಳಿ, ಓಕೆನಾ? ಇದು 165 ರೂಪಾಯಿ. ಇದನ್ನು ಪ್ಯಾಚ್ ಟೆಸ್ಟ್ ಮಾಡಿ ಯೂಸ್ ಮಾಡಬೇಕು. ಇದಕ್ಕೆ ನೋಡಿ, ಇದು ಪ್ಯಾಕು, ಇದು ಅಷ್ಟೇ ಪ್ಯಾಚ್ ಟೆಸ್ಟ್ ಆಗಬೇಕು. ಮುಲತಿ ಪೌಡ್ರು, ಇದು ಎಷ್ಟಿ ಮಧು ಅಂತ ಹೇಳ್ತೀವಿ ಅಥವಾ ಅತಿ ಮಧುರ ಅಂತಲೂ ಹೇಳ್ತಾರೆ ಕನ್ನಡದಲ್ಲಿ, ಆಯಿತಾ? ಮುಲತಿ ಅಂತಲೂ ಹೇಳ್ತಾರೆ, ಲಿಕ್ವರೈಸು. ಇದ್ರದ್ದು ಪ್ಯಾಕ್ ಹಾಕಬೇಕು. ಇದನ್ನು ನೀರು ಅಥವಾ ರೋಸ್ ವಾಟ್ರಲ್ಲಿ ಪ್ಯಾಕ್ ಹಾಕಬೇಕು, ಪ್ಯಾಚ್ ಟೆಸ್ಟ್ ಮಾಡಿರಬೇಕು, ಓಕೆನಾ? ಇದಕ್ಕೆ ಮುಂಚೆ ಇದೊಂದು ತಗೊಳ್ಳಿ, ಅವ್ರ ಹತ್ರನೇ ಓನರ್ ನಂಬರ್ ಕೊಟ್ಟಿದ್ದೀನಲ್ಲ, ವಾಟ್ಸಪ್ ಲಿಂಕಲ್ಲಿ ಬೈ ಮಾಡಿ. ಎಷ್ಟಿದು? 30 ರೂಪಾಯಿ. ನಲಪ ಮರಾಡಿ ಕೇರಳ ಟೀ ಆಯಿಲ್ದು ಆ ಮರದ ಚಕ್ಕೆ ಪುಡಿಲಿ ಫೇಸ್ ವಾಶು ಆಯಿತಾ. ಇದಕ್ಕೆ ನೀರು ಹಾಕ್ಕೊಂಡು ಕಲಿಸ್ಕೊಂಡು ಫೇಸ್ ವಾಶ್ ಸುಮಾರಷ್ಟು ವೀಡಿಯೋಲಿ ನಾನು ಹೇಳಿದ್ದೀನಿ. ಯಾರ್ಯಾರಿಗೆ ಅತಿ ಮಧುರ ಆಗಲ್ಲ ಅನ್ನೋರು ನೋಡಿ, ಇದನ್ನು ಆಗಲ್ಲ ಅನ್ನೋರಿಗೆ ಒಬ್ಬ ಮ್ಯಾಮ್ಗೆ ಇದನ್ನು ಕೊಟ್ಟಿದ್ದೀನಿ, ಗ್ರೀನ್ ಗ್ರಾಮ್. ಇದು ನಿಮ್ಮ ಮನೇಲೇ ಹೆಸರು ಕಾಳಿದ್ರೆ ಪೌಡ್ರ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಅಲ್ಲಿ ಆಯುರ್ವೇದದಲ್ಲಿ ಸಿಗತ್ತೆ. ಇದೇ ಬ್ರ್ಯಾಂಡ್ ತೊಗೊಳ್ಳಿ, ಬೇರೆ ಬ್ರ್ಯಾಂಡ್ ನನಗೆ ಗೊತ್ತಿಲ್ಲ, ಓಕೆನಾ. ಇದಿಷ್ಟು ಕ್ಲಿಯರ್ ಮಾಡಿದ್ದೀನಿ. ಇದಿಷ್ಟು ಪಿಗ್ಮೆಂಟೇಷನ್ ಇರೋರಿಗೆ ರಾಮಬಾಣ ಈ 4 ಪ್ರಾಡಕ್ಟು. ಅತಿ ಮಧುರ ಆದರೂ ತೊಗೊಳ್ಳಿ, ಹೆಸರು ಕಾಳು ಪುಡಿ ಆದರೂ ತೊಗೊಳ್ಳಿ, ಎರಡೂ ತೊಗೊಳ್ಬೇಡಿ, ಓಕೆನಾ. ನಿಮ್ಗೆ ಅದಾಗಲ್ಲ ಅಂದರೆ ಇದನ್ನು ತೊಗೊಳ್ಳಿ, ಫೈನ್. ಇದಿಷ್ಟು ಹೇಳಿದ್ದೀನಿ ನಿಮಗೆ. ಇನ್ನೂ ಏನಾದ್ರು ಡೌಟ್ ಇದ್ದರೆ ನನಗೆ ಕಮೆಂಟ್ ಸೆಕ್ಷನ್ ಹಾಕಿ, ಓಕೆನಾ. ಒಂದಷ್ಟು ಪ್ರಾಡಕ್ಟ್ಸ್ ಅವ್ರು ಹೇಳ್ತಿರುವಾಗ ಕೆಲವೊಂದು ಪ್ರಾಡಕ್ಟ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಅದರಲ್ಲಿ ಹೈಬಿಸ್ಕಸ್ ಪೌಡ್ರು ಇದೆ. ಹೈಬಿಸ್ಕಸ್ ಇದು ಹೂವಿನ ಪೌಡ್ರು, ಎಲೆಯ ಪೌಡ್ರು ಇದೆ ಅವ್ರ ಹತ್ರ ನೋಡಿ. ಸ್ಕ್ರೀನ್ಶಾಟ್ ತಕ್ಕೊಂಡ್ರೆ ತಕ್ಕೊಳ್ಳಿ, ಕೇಳಿ ಅವ್ರನ್ನ, ಆಯಿತಾ. ಅವ್ರ ವೆಬ್ಸೈಟಲ್ಲೇ ಇದೆಯಲ್ಲ, ವಾಟ್ಸಪ್ ಲಿಂಕಲ್ಲೇ ಇದೆಯಲ್ಲ. ಇದು ಹೂವಿನ ಪುಡಿ. ಮತ್ತು ಇದೂ ಅಷ್ಟೇ, ಇದನ್ನು ಶೇರ್ ಮಾಡೋಕ್ಕೆ ಮರ್ತೋದೆ ನಾನು ನೆನ್ನೆ. ಅಶ್ವಗಂಧ ಪೌಡ್ರು ಇದು ಅವ್ರ ಹತ್ರನೇ ಅವೈಲಬಲ್ ಇದೆ ನೋಡಿ, ಓಕೆನಾ. ಇದು ರೇಟು 50 ರೂಪಾಯಿ ಅಶ್ವಗಂಧ ಪೌಡ್ರು. ಮತ್ತು ತುಳಸಿ ಪೌಡ್ರು, ಆಯಿತಾ. ಇದಿಷ್ಟು ಬೈ ಮಾಡ್ಕೊಳ್ಳಿ. ಮತ್ತು ಇವತ್ತಿನ ವೀಡಿಯೋಗೆ ಬರೋಕ್ಕೆ ಹೋದರೆ, ಇವತ್ತು ಯಟ್ ಅಗೇನ್ ಎಲ್ಲ ಪ್ಯಾಚ್ ಟೆಸ್ಟ್ ಆಗಿದ್ದರೆ ಪಿಗ್ಮೆಂಟೇಷನ್ 90 ಭಾಗದಷ್ಟು ವಾಸಿ ಆಗ್ತಿರೋರು ಯೂಸ್ ಮಾಡಬೇಕಾಗಿರೋ ಫೇಸ್ ಪ್ಯಾಕ್, ಓಕೆನಾ. ಇದರಲ್ಲಿ ಏನೇನಿದೆ ಅಂತ ಹೇಳ್ಬಿಡ್ತೀನಿ. ಎಲ್ಲ ಪ್ಯಾಚ್ ಟೆಸ್ಟ್ ಆಗಿರಬೇಕು. ಫಸ್ಟು ಇಲ್ಲಿ ನೋಡಿ, ಇದು ಕಸ್ತೂರಿ ಅರ್ಶಿನ, ಇದು ಬಂದುಬಿಟ್ಟು ಶ್ರೀಗಂಧದ ಕಸ್ತೂರಿ ಅರ್ಶಿನ, ತುಳಸಿ, ಮಂಜಿಷ್ಟ, ಶ್ರೀಗಂಧದ ಪುಡಿ, ಆರೆಂಜ್ ಪೀಲ್ ಪೌಡ್ರು, ಮುಲ್ತಾನಿ ಮಿಟ್ಟಿ, ಇದು ಬಂದುಬಿಟ್ಟು ಅಶ್ವಗಂಧದ ಪುಡಿ, ಇದು ಹೈಬಿಸ್ಕಸ್ ಹೂವಿನ ಪುಡಿ, ಎಲೆಯ ಪುಡಿ ಎಲ್ಲ. ಮತ್ತೆ ರಿಪೀಟ್, 90 ಭಾಗ 80 ಭಾಗದಷ್ಟು ಪಿಗ್ಮೆಂಟೇಷನ್ ವಾಸಿ ಆಗಿರೋರು ಮಾಡ್ಕೊಳ್ಬೇಕಾಗಿರೋ ಅದ್ಭುತವಾದ ಫೇಸ್ ಪ್ಯಾಕ್. ತುಳಸಿ ಪೌಡರ್ ಎಲ್ಲದಕ್ಕೂ ಪ್ಯಾಚ್ ಟೆಸ್ಟ್ ಆಗಿರ್ಬೇಕು ಹೇಳಿದ್ದೀನಿ. ತುಳಸಿ ಪೌಡರ್, ಶ್ರೀಗಂಧ, ಮುಲ್ತಾನಿ ಮಿಟ್ಟಿ ಇದನ್ನು ಕಲಸಿ ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿಟ್ಕೊಂಡು ಬೇಕಾದಾಗ ನೀರು ಹಾಕ್ಕೊಂಡು ಕಲಿಸ್ಕೊಂಡು ಅಥವಾ ರೋಸ್ ವಾಟರ್ ಹಾಕ್ಕೊಂಡು ಕಲಿಸ್ಕೊಂಡು ಮಾಡ್ಬೋದು. ತುಳಸಿ, ಕಸ್ತೂರಿ ಅರಿಶಿನ, ಮುಲ್ತಾನಿ ಮಿಟ್ಟಿ, ಆರೆಂಜ್ ಪೀಲ್ ಪೌಡರ್, ಶ್ರೀಗಂಧ, ಮಂಜಿಷ್ಟ, ಅಶ್ವಗಂಧ, ಹೈಬಿಸ್ಕಸ್ ಹೂವಿನ ಪುಡಿ. ಇದನ್ನು ನಾನು ಒಂದು ಬೌಲ್ ಟ್ರಾನ್ಸ್ಫರ್ ಮಾಡ್ಕೊಂಡು ಅದಕ್ಕೆ ರೋಸ್ ವಾಟರ್ ಹಾಕಿ ಮಿಕ್ಸ್ ಮಾಡ್ಕೊಂಡು, ಓಕೆನಾ. 80 ಭಾಗದಷ್ಟು ಪಿಗ್ಮೆಂಟೇಷನ್ ವಾಸಿ ಆಗಿರೋರು ಮಾಡಬೇಕಾಗಿರೋ ಅದ್ಭುತವಾದ ಪ್ಯಾಕ್, ಪ್ಯಾಚ್ ಟೆಸ್ಟ್ ಆಗಬೇಕು. ಫ್ರೆಂಡ್ಸ್, ಇದನ್ನು ನಾನು ನೀರು ಹಾಕಿ ಕಲಿಸ್ಕೊಂಡಿದ್ದೀನಿ. ಹಾಲು ಬೇಡ, ರೋಸ್ ವಾಟರ್ ಅಥವಾ ನೀರು, ಓಕೆನಾ. ಇದನ್ನು ಒಂದು ಬಾಟ್ಲಲ್ಲಿ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಎಲ್ಲ ಪ್ಯಾಚ್ ಟೆಸ್ಟ್ ನೋಡಿ, ಈ ಕನ್ಸಿಸ್ಟೆನ್ಸಿಗಿರಲಿ, ಓಕೆನಾ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ನೋಡಿ.
ಅಲ್ಲ, ಇದರಲ್ಲಿ ಅಶ್ವಗಂಧ ಇದೆ. ಎಲ್ಲನೂ ಪ್ಯಾಚ್ ಟೆಸ್ಟ್ ಆಗಬೇಕು ಫ್ರೆಂಡ್ಸ್, ಯಾವುದು ಬ್ಲೈಂಡಾಗಿ ಉಪಯೋಗಿಸ್ಕೋಬೇಡಿ. ಪ್ರತಿಯೊಂದು ಅರ್ಶಿಣದಿಂದ ಹಿಡಿದು ಆರೆಂಜ್ ಪೀಲ್ ಪೌಡ್ರು, ತುಳಸಿ ಪೌಡ್ರು, ಹೈಬಿಸ್ಕಸ್ ಹೂವಿನ ಪುಡಿ, ಓಕೆ, ಮತ್ತು ಮುಲ್ತಾನಿ ಮಿಟ್ಟಿ, ಶ್ರೀಗಂಧ, ಓಕೆನಾ, ಇಷ್ಟು ಹಾಕಿದ್ದೀನಿ. ಸೊ ಇದನ್ನು ನಾನು ಹೇಳಿದ್ದೀನಿ, ಒಂದು ಬಾಟ್ಲಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಪ್ಯಾಚ್ ಟೆಸ್ಟ್ ಆಗಿರೋರಿಗೆ ಸ್ಟೋರ್ ಮಾಡಿ ಇಟ್ಕೊಂಡು 80 ಭಾಗದಷ್ಟು ಹೋಗಿದೆ ನೋಡಿ ಪಿಗ್ಮೆಂಟೇಷನು. ಅವರು ದಿನ ನೀವು ಇದು ಯೂಸ್ ಮಾಡ್ತಿದ್ದೀರಲ್ಲ ಮುಲತಿ ಅಥವಾ ಜಾಕಾಯಿ, 2 ದಿನ ಇದನ್ನು ಹಾಕ್ಕೊಂಡು ನೋಡಿ ಫೇಸಲ್ಲಿ. ನೋಡಿ ಕನ್ಸಿಸ್ಟೆನ್ಸಿ ಈ ಥರ ಇರಬೇಕು, ಆಯಿತಾ. ಪ್ರತಿಯೊಂದು ವಸ್ತು ನಿಮ್ಗೆ ಆಗಬೇಕು ಮುಖದ ಮೇಲೆ. ಏನಾರು ಇರಿಟೇಷನು ಉರಿ ಆಯಿತು ಅಂದರೆ ಇಮಿಡಿಯೇಟಾಗಿ ತೆಗಿಬೇಕು, ವಾಶ್ ಮಾಡಿ ಐಸ್ ಕ್ಯೂಬ್ಸ್ ರಬ್ ಮಾಡ್ಕೊಳ್ಳಿ. ಸೊ ಈ ಪ್ಯಾಕ್ ನಿಮ್ಗೆ ಆಗಲ್ಲ ಅಂತ ಅರ್ಥ. ಪ್ಯಾಚ್ ಟೆಸ್ಟ್ ಪಾಸ್ ಆದ್ರೂ ಇದನ್ನು ನಾನು ಹೇಳ್ತಾ ಇರೋದು, ಆಯಿತಾ. ನಾನು ಒಂಥರ ತಣ್ಣಕ್ಕಿದೆ ಇದು, ಯಾಕಂದರೆ ಒಂದು 5 ನಿಮಿಷ ಇದನ್ನು ಫ್ರಿಜ್ಜಲ್ಲಿ ಇಟ್ಟಿದ್ದೆ ನಾನು ಈ ಪ್ಯಾಕ್ನ. ಯೂಶ್ವಲಿ ಯಾವ ಪ್ಯಾಕು ನಾವು ಫ್ರಿಜ್ಜಲ್ಲಿ ಇಡಲ್ಲ, ನಾವು ಮಾಡಬೇಕು. ನಾನು ಹೇಳ್ತಿರೋದು 80 ಭಾಗದಷ್ಟು ಪಿಗ್ಮೆಂಟೇಷನ್ ವಾಸಿ ಆಗಿರೋರಿಗೆ ಮಾತ್ರ ಇದನ್ನು ಹೇಳ್ತಿರೋದು. ಯೆಟ್ ಅಗೇನ್ ಪ್ಯಾಚ್ ಟೆಸ್ಟ್ ಬೇಕೇ ಬೇಕು, ಓಕೆನಾ. ಬ್ಲೈಂಡಾಗಿ ದಯವಿಟ್ಟು ಮಾಡಬೇಡಿ. ರೋಹಿಣಿ ರವಿ ಮ್ಯಾಮ್ ನನಗೆ ಮೆಸೇಜ್ ಹಾಕಿದ್ರಲ್ಲ ನೀವು, ಸೊ ನೀವು ಸ್ವಲ್ಪ ದಿನ ಈ ರೆಮಿಡಿನ ಸ್ಟಾಪ್ ಮಾಡಿಬಿಡಿ. ಒಂದು 3-4 ದಿನ ಸ್ಟಾಪ್ ಮಾಡಿಬಿಡಿ, ಬೇಡ. ಪಿಂಪಲ್ಸ್ ಆಗ್ತಿದೆ ಅಂತ ಹೇಳ್ತಿದ್ರಿ, ಬೇಡ, ಯೂಸ್ ಮಾಡಬೇಡಿ. ನೋಡೋಣ. ಹೇಮಲತಾ ಮ್ಯಾಮ್, ನಾನು ನಾಳೆ ಮೋಸ್ಟ್ಲಿ ಸೆನ್ಸಿಟಿವ್ದು ತರ್ತೀನಿ, ನಾಳೆ ಅಥವಾ ಮಂಗಳವಾರ ತರ್ತೀನಿ ಸೆನ್ಸಿಟಿವ್ ಪ್ರಾಡಕ್ಟ್ಸು. ಓನರ್ ಹತ್ರ ಮಾತಾಡಿದ್ದೀನಿ, ಅವ್ರು ನಾನು ಪ್ರಾಡಕ್ಟ್ಸ್ ಕಳಿಸಿದ ತಕ್ಷಣ ಸೆನ್ಸಿಟಿವ್ ಸ್ಕಿನ್ ಅವ್ರಿಗೆ ವೀಡಿಯೋಸ್ ತರ್ತೀನಿ. ಸೊ ಇದು ಸುಮಾರು ಡ್ರೈ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ ನಾನು. ಸುಮಾರು ನೋಡಿ 8 to 10 minutes ಆಗಿದೆ, ಯಾಕಂದರೆ ನಾನು ತಿಕ್ಕಾಗಿ ಹಾಕಿದ್ದೆ ಪ್ಯಾಕು, ಓಕೆನಾ. ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ. ಮತ್ತೆ ಹೇಳ್ತಾ ಇದ್ದೀನಿ, ಪ್ಯಾಚ್ ಟೆಸ್ಟ್ ಮಸ್ಟು. ನಿಮಗೆ ಪ್ಯಾಚ್ ಟೆಸ್ಟ್ ಆಗಲಿಲ್ಲ ಅಂದರೆ ದಯವಿಟ್ಟು ಯಾವ ಪ್ರಾಡಕ್ಟು ಉಪಯೋಗಿಸ್ಬೇಡಿ ಫ್ರೆಂಡ್ಸ್, ಓಕೆನಾ. ಸುಮ್ಮನೆ ನಾವು ನಾನೇನು ಯಾವ ಪ್ರಾಡಕ್ಟು ನಾನು ಇದು ಮಾಡ್ಕೊಂಡಿಲ್ಲ, ಟೈಅಪ್ಪು, ಆಯಿತಾ. ನನಗೆಲ್ಲ ಪ್ರಾಡಕ್ಟ್ಸು ಒಂದೇ, ಯಾವುದು ನಮಗೆ ಬೆಸ್ಟು ಸ್ಕಿನ್ಗೆ ಸೂಟ್ ಆಗಬೇಕದು ಅಲ್ವಾ. ಇವಾಗ ನನ್ನ ಸ್ಕಿನ್ನು ಒಂದೇ, ನಿಮ್ಮ ಸ್ಕಿನ್ನು ಒಂದೇ. ಸೊ ದುಡ್ಡಾಸೆಗೋಸ್ಕರ ಅಯ್ಯೋ ನಿಮ್ಮ ಪ್ಯಾಚ್ ಟೆಸ್ಟಲ್ಲಿ ನೀವು ಫೇಲ್ ಆದರೂ ನೀವು ಉಪಯೋಗಿಸಿ ಅಂತ ಹೇಳೋ ಯೂಟ್ಯೂಬರ್ ನಾನು ಅಲ್ಲವೇ ಅಲ್ಲ. ಆಗಲಿಲ್ಲ ಉಪಯೋಗಿಸ್ಬಿಡಿ, ಅದಕ್ಕೆ ಎಂಥ ಯಾರು ಪ್ರಾಡಕ್ಟ್ ಅದಕ್ಕೆ ಹೇಳೋದು, ನಾನು ಯಾವುದು ಈ ಬ್ರ್ಯಾಂಡ್ಗೂ ನಾನು ಟೈಅಪ್ ಆಗಲ್ಲ. ನೋಡಿ, ಯಾಕಂದರೆ ಒಂದು ಸಲ ಸ್ಕಿನ್ ಹಾಳಾಗೋದ್ರೆ ಅದನ್ನು ರಿಪೇರಿ ಮಾಡೋದು ತುಂಬ ಕಷ್ಟ ಇದೆ. ಅದಕ್ಕೆ ನಾನು ಹೇಳೋದು ಪ್ಯಾಚ್ ಟೆಸ್ಟ್ ಮಾಡಿ. ನಿಮ್ಮ ಮುಲತಿ ಗಿಡ ವನಶ್ರೀ ಗಿಡ ಹೆಂಗಿದೆ ಈ 9 ನಾನು ಹಾಕಿರೋದು.
ಸೂಪರಾಗಿದೆ ಅಲ್ವಾ? ನಾನು ಹೇಳ್ದಂಗೆ ಇದನ್ನು ವಾರಕ್ಕೆ 2 ಸಲ ಮಾಡ್ಕೊಳ್ಳಿ. ಎಟ್ ಅಗೇನ್ ಪ್ಯಾಚ್ ಟೆಸ್ಟ್ ಬೇಕು. 80% ಆಫ್ ಪಿಗ್ಮೆಂಟೇಷನ್ ವಾಸಿ ಆಗ್ತಿರೋರು ಮಾಡಬೇಕಾಗಿರೋ ಅದ್ಭುತವಾದ ಪ್ಯಾಕು. ನಾನು ಎಣ್ಣೆ ಎಲ್ಲೂ ತೆಗ್ದಿಲ್ಲ, ಕಡಲೆ ಹಿಟ್ಟಲ್ಲಿ ಮುಖ ವಾಶ್ ಮಾಡಬೇಕು ಅಥವಾ ಸ್ಕಿನ್ ವೈಟ್. ಸುಮಾರು ಜನ ಸ್ಕಿನ್ ವೈಟ್ನಿಂಗ್ ಪೌಡ್ರು ಮಾಡ್ಕೊಡಿ ಅಂತಿದ್ದೀರಾ ಮ್ಯಾಮ್, ಆ ಥರ ಮಾಡ್ಕೊಡೋಕ್ಕಾಗಲ್ಲ ಮ್ಯಾಮ್. ಅದು ನಾನು ವೀಡಿಯೋ ಬೇಕಾದ್ರೆ ಶೇರ್ ಮಾಡ್ತೀನಿ ನಿಮಗೆ, ಓಕೆನಾ? ಆ ಥರ ಮಾಡ್ಕೊಡೋಕ್ಕೆ ಬರಲ್ಲ, ನಮಗೆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರುತ್ತೆ. ಸೊ ಆ ಥರ ನಾವು ಅದನ್ನು ಸೆಲ್ ಮಾಡೋಕ್ಕಾಗಲ್ಲ. ಬಟ್ ಹೊರಗಡೆ ನಾನು ಟ್ರೈ ಮಾಡ್ತಾಯಿದ್ದೀನಿ ಎಲ್ಲಿ ಬೆಸ್ಟಾಗಿ. ಇವ್ರನ್ನ ಕೇಳಿದೆ ಇವ್ರು ಮಾಡಲ್ಲ ಅಂತ ಹೇಳಿದರು ಆಯುರ್ವೇದಿಕ್ ಅವರು ಓನರು. ಸೊ ನೋಡೋಣ, ಸರ್ಚ್ ಮಾಡ್ತೀನಿ, ನಂಗೆ ಸ್ವಲ್ಪ ಕಾಲ ಅವಕಾಶ ಕೊಡಿ. ಯಾಕಂದರೆ ನೆಕ್ಸ್ಟು ನಾನು ಹೇಮಲತಾ ಮ್ಯಾಮ್ಗೆ ಪ್ರಾಮಿಸ್ ಮಾಡ್ದಂಗೆ ನಾನು ಸೆನ್ಸಿಟಿವ್ ಸ್ಕಿನ್ ವೀಡಿಯೋಸ್ ತರ್ತಾ ಇರಬೇಕು, ಓಕೆನಾ? ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಆಮೇಲೆ ಸುಮಾರು ಜನ ನನಗೆ ಸನ್ಸ್ಕ್ರೀನ್ ಕೇಳ್ತೀರಾ, ಡೆಫಿನೆಟಾಗಿ ಸನ್ಸ್ಕ್ರೀನ್ ತರ್ತಾಯಿದ್ದೀನಿ, ಓಕೆನಾ? ಸ್ಕಿನ್ ಕ್ಲಾರಿಟಿ ನೋಡಿ ಯಾವ ರೀತಿ ಇದೆ ಅಂತ. ನಾನು ಹೇಳ್ದಂಗೆ ಪ್ಯಾಚ್ ಟೆಸ್ಟ್ ಹಾಕಬೇಕು ಮತ್ತು 80% ಪಿಗ್ಮೆಂಟೇಷನ್ ವಾಸಿ ಆಗಿರಬೇಕು. ಅವ್ರು ಮಾತ್ರ ಈ ಪ್ಯಾಕ್ನ ಹಾಕ್ಕೊಳ್ಳೋಕೆ ಸಾಧ್ಯ. ಯಾಕಂದರೆ ಇದರಲ್ಲಿ ನಾನು ಮುಲತಿ ಯೂಸ್ ಮಾಡಿಲ್ಲ, ಎಟ್ ಅಗೇನ್ ಇದನ್ನು ಯೂಸ್ ಮಾಡಿಲ್ಲ, ಹೆಸ್ರು ಕಾಳು ಹಿಟ್ಟು, ಓಕೆನಾ? ಸೊ ಇವತ್ತಿನ ವೀಡಿಯೋ ಎಲ್ಲೇ ಮುಗಿಸ್ತೀನಿ. ನಾಳೆ ಒಂದು ಅದ್ಭುತವಾದ ವೀಡಿಯೋ ಜೊತೆ ಡೆಫಿನೆಟಾಗಿ ಮೀಟ್ ಮಾಡ್ತೀನಿ ಅಂತ ಹೇಳ್ತಾ ಹೋಗಬಲ್ಲ. Thank you for watching. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ಇವತ್ತೇ ವಿಸಿಟ್ ಮಾಡಿದರೆ ಸಬ್ಸ್ಕ್ರಿಪ್ಷನ್ ಕೊಟ್ಟು 3 dots like share subscribe ಮಾಡ್ಕೊಳ್ಳಿ. ನಿಮ್ಗೆ 1 ರೂಪಾಯಿ ಖರ್ಚಾಗಿಲ್ಲ, ನಾನು 1 ರೂಪಾಯಿ ಸಿಗುತ್ತೆ ಅಂತ ಹೇಳ್ತಾ ಹೋಗಬಲ್ಲ. Thank you for watching.